ಸರ್, ಹೊಸ ಸೆಟ್ ರೆಡಿ, ಕಂಟೆಸ್ಟೆಂಟ್ಸು ರೆಡಿ, 7 ಕೋಟಿ ಕನ್ನಡಿಗರು ರೆಡಿ. ಸರ್, ನೀವು?
ಕಿರುತೆರೆ ಪ್ರೇಕ್ಷಕರಿಗೆ ಬಿಗ್ ಬಾಸ್ ರಿಯಾಲಿಟಿ ಶೋ ಅಂದ್ರೆ ಸಖತ್ ಇಷ್ಟ ಆಗುತ್ತೆ. ಈಗಾಗಲೇ ಕನ್ನಡದಲ್ಲಿ 11 ಸೀಸನ್ಗಳು ಯಶಸ್ವಿಯಾಗಿ ಮುಗಿದಿದೆ. ಈಗ 12ನೇ ಸೀಸನ್ ಆರಂಭಕ್ಕೆ ದಿನಗಣನೆ ಶುರುವಾಗ್ಬಿಟ್ಟಿದೆ. Bigg Boss Kannada ಸೀಸನ್ 12 ಶೀಘ್ರದಲ್ಲೇ ಆರಂಭ ಆಗಲಿದೆ. ಕಿಚ್ಚ ಸುದೀಪ್ ಅವರು ನಿರೂಪಣೆ ಮಾಡಲು ಸಜ್ಜಾಗಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬಿಗ್ ಬಾಸ್ ಪ್ರಸಾರ ಆಗಲಿದ್ದು, ಈಗ ಪ್ರೋಮೋ ರಿಲೀಸ್ ಮಾಡಲಾಗಿದೆ. ಸುದೀಪ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಪ್ರೋಮೋ ಇದೀಗ ರಿಲೀಸ್ ಆಗಿದೆ. ಕಿಚ್ಚ ಸುದೀಪ್ ಅವರು ಮಾರ್ಕ್ ಸಿನಿಮಾಗಾಗಿ ಉದ್ದ ಕೂದಲು ಬಿಟ್ಟಿದ್ದಾರೆ. ಅವರ ಈ ಹೇರ್ ಸ್ಟೈಲ್ ಎಲ್ಲರಿಗೂ ಇಷ್ಟ ಆಗಿದೆ, ಒಂದಷ್ಟು ಕಡೆ ಟ್ರೆಂಡ್ ಆಗಿದೆ. ಅದೇ ಗೆಟಪ್ ನಲ್ಲಿ ಅವರೀಗ ಬಿಗ್ ಬಾಸ್ ಪ್ರೋಮೋದಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾರೆ. ರಿಯಾಲಿಟಿ ಶೋಗಳ ಬಾಸ್, ರಿಯಲ್ ಎಂಟರ್ಟೈನ್ಮೆಂಟ್ ಒಂದೇ address. Bigg Boss Kannada season 12 grand opening September 28ಕ್ಕೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಪ್ರೋಮೋನ ಹಂಚಿಕೊಳ್ಳಲಾಗಿದೆ. ಇನ್ನು ಪ್ರೋಮೋದಲ್ಲಿ ಓಪನಿಂಗ್ ಅಲ್ಲಿ ಏನಿದೆ ಗೊತ್ತಾ? ವೈವಿಧ್ಯಮಯ ಅಂದ್ರೇನೆ ಕರ್ನಾಟಕ. ಪ್ರತಿ 100 ಮೈಲಿಗೂ ಭಾಷೆ, ಭಾವ, ಊಟ, ಉಡೋ ಬಟ್ಟೆ ಎಲ್ಲ ಬೇರೆ ಬೇರೆ. ಎಂಟರ್ಟೈನ್ಮೆಂಟ್ನಲ್ಲಿ ಕೇಳಬೇಕಾ? ಒಬ್ರಿಗೆ ನ್ಯೂಸ್ ಇಷ್ಟ, ಇನ್ನೊಬ್ರಿಗೆ ಸ್ಪೋರ್ಟ್ಸ್, ಒಬ್ರಿಗೆ ಸಿನಿಮಾ, ಇನ್ನೊಬ್ರಿಗೆ ರೀಲ್ಸು, ಸಾಂಗ್ಸು, ಡ್ಯಾನ್ಸು, ಸೀರಿಯಲ್ಸು. ಇಷ್ಟೆಲ್ಲ ವೆರೈಟಿ ಇರೋ ನಾಡನ್ನ ಒಂದು ಮಾಡೋ ಸಾಧ್ಯ ಇರೋದು ಆ ಒಂದು ಶಕ್ತಿಗೆ ಮಾತ್ರ ಎಂದು ಹೇಳುತ್ತಾ ಕಿಚ್ಚ ಹೊಸ ಲುಕ್ನಲ್ಲಿ ಎಂಟ್ರಿ ಕೊಡೋದನ್ನ ಇಲ್ಲಿ ನೋಡಬಹುದು. ಇನ್ನು ಈ ಒಂದು ಲುಕ್ಗೆ ಈಗಾಗಲೇ ಜನ ಫಿದಾ ಆಗ್ಬಿಟ್ಟಿದ್ದಾರೆ. September 28ಕ್ಕೆ ಬಿಗ್ ಬಾಸ್ ಸೀಸನ್ 12 ಅದ್ಧೂರಿಯಾಗಿ ಆರಂಭ ಆಗ್ತಾ ಇದೆ. ಬಿಗ್ ಬಾಸ್ ಪ್ರೋಮೋ ಬರುವ ಮುನ್ನ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಪ್ರೆಸ್ ಮೀಟ್ ಕೂಡ ಅವರು ಮಾಡಿದ್ರು. ಕಿಚ್ಚ ಸುದೀಪ್ ಆ ಪ್ರೆಸ್ ಮೀಟ್ ನಲ್ಲಿ ಕಾಣಿಸ್ಕೊಂಡಿದ್ದು ಈ ಒಂದು ಡಿಫರೆಂಟ್ ಕರ್ಲಿ ಹೇರ್ ನಲ್ಲಿ. ಈ ವೇಳೆ ಸುದೀಪ್ ಹೇರ್ ಸ್ಟೈಲ್ ಬಗ್ಗೆ ಭಾರಿ ಚರ್ಚೆ ಕೂಡ ಆಗಿತ್ತು. ಇದೀಗ ಬಿಗ್ ಬಾಸ್ ನಲ್ಲಿ ಕಿಚ್ಚ ಸುದೀಪ್ ಹೊಸ ಲುಕ್ ನಲ್ಲಿ ಕಾಣಿಸ್ಕೊಂಡಿದ್ದು, ಕಿಚ್ಚನ ಈ ಲುಕ್ಗೆ ಎಲ್ಲರೂ ಫಿದಾ ಆಗ್ಬಿಟ್ಟಿದ್ದಾರೆ. ಈ ಒಂದು ಪ್ರೋಮೋದಲ್ಲಿ ನಾನು ನಿರೂಪಣೆ ಮಾಡಲು ರೆಡಿ ಅಂತ ಈಗಾಗಲೇ ಕಿಚ್ಚ ಹೇಳಿದ್ದಾಗಿದೆ. September 28ರಂದು ಬಿಗ್ ಬಾಸ್ ಗ್ರ್ಯಾಂಡ್ ಆಗಿ ಓಪನ್ ಆಗಲಿದ್ದು, ಜನಗಳು ನೀವು ಕೂಡ ರೆಡಿಯಾಗಿರಿ, ಬಿಗ್ ಬಾಸ್ನ ಕಣ್ತುಂಬಿಕೊಳ್ಳಿ.